ನವದೆಹಲಿಯ ಹಳೆಯ ಸಂಸತ್ ಭವನದ ಮುಂದೆ ಸ್ಥಾಪಿಸಲಾಗಿದ್ದ ಛತ್ರಪತಿ ಶಿವಾಜಿ ಮತ್ತು ಸಂವಿಧಾನ ಶಿಲ್ಪಿ ಡಾ,B R ಅಂಬೇಡ್ಕರ್ ಅವರ ಪುತ್ಥಳಿಗಳನ್ನು ಕೇಂದ್ರ ಸರ್ಕಾರ ಸ್ಥಳಾಂತರಿಸಿರುವ ಬಗ್ಗೆ ಆಕ್ರೋಶಗೊಂಡ ದಲಿತ ಸಂಘಟನೆಗಳಿಂದ ವಿಜಯಪುರದಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಸೇವಾ ಸಂಸ್ಥೆ ವತಿಯಿಂದ ಭವ್ಯ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಬೃಹತ್ ಮೆರವಣಿಗೆ ಹೊರಟು ಜಿಲ್ಲಾಧಿಕಾರಿಗಳ ಕಚೇರಿಗೆ ತಲುಪಿ ವಿಜಯಪುರ ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಸೇವಾ ಸಂಸ್ಥೆಯ ಅಧ್ಯಕ್ಷ ತುಳಸಿರಾಮ್ ಹರಿಜನ್, ಭೀಮ್ ಆರ್ಮಿ ಕರ್ನಾಟಕ ಏಕ್ತಾ ಮಿಷನ್ ರಾಜ್ಯ ಅಧ್ಯಕ್ಷ ಮತೀನ್ ಕುಮಾರ್, ಜಿತೇಂದ್ರ ಕಾಂಬ್ಳೆ ಅಲ್ಲದೆ ಹಲವು ದಲಿತ ಪರ ಸಂಘಟನೆ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ವಿರೋಧಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ದೇಶ ಕಂಡಂತ ಮಹಾಪುರುಷರಿಗೆ ಅವಮಾನ ಮಾಡುವಂತ ಕೇಂದ್ರ ಸರ್ಕಾರಕ್ಕೆ.
ವಿಷಯದಾಗ ಬಂದಾಗ, ಈ ದೇಶದ ಈ ರಾಜ ಮಹಾರಾಜರ ವಿಷಯ ಬಂದಾಗ, ಈ ದೇಶದ ಕ್ರಾಂತಿ ಪುರುಷರ ವಿಷಯ ಬಂದಾಗ ಇವರು ಮನುವಾದವನ್ನ ಸೇರಿಸುವಂತ ಕೆಲಸ ಮಾಡ್ಲಾಕತ್ತಾರೆ. ಆ ಅಯೋಧ್ಯೆದಾಗ ರಾಮ ಅಲ್ಲಿನೇ ರಾಮನೂ ಇಲ್ಲ, ಯಾವ ಗುಡಿನೂ ಇಲ್ಲ, ಅಲ್ಲಿ ಬುದ್ಧನ ಅವಶೇಷಗಳ ಸಿಕ್ಕಾವ ಅಲ್ಲಿ. ಈ ದೇಶ ಐತಿ, ಏನೇ ಇದ್ರು ಬುದ್ಧಮಯನೇ ಐತಿ. ಈ ದೇಶದ ಏನು ನಮ್ಮ ಶಾಂತಿ, ನಮ್ಮ ಹೋರಾಟಗಳ ಇಲ್ಲಿಲ್ಲ ಅಂದ್ರೆ ಇವ್ ಯಾವ ಎಲ್ಲೋ ಬೆಂಕಿ ಹಚ್ಚಿ, ಬಸ್ಸಿಗೆ ಬೆಂಕಿ ಹಚ್ಚಿ ಪೊಲೀಸರಿಗೆ ತ್ರಾಸ ಮಾಡಿಬಿಡ್ತಿದ್ದೇವೆ ನಾವು. ಆದ್ರ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಬುದ್ಧನ ಮಾರ್ಗದಾಗ ನಡಿಲತ್ತೀವಿ, ಅದಕ್ಕೆ ಶಾಂತಿಯಿಂದ ನಾವು ಹೋರಾಟ ಮಾಡ್ಲತ್ತೀವಿ. ಇದಕ್ಕೆ ಪೂರಕವಾಗಿ ಸರ್ಕಾರ ಸ್ಪಂದನೆ ಮಾಡಬೇಕು. ಮತ್ತು ಇಲ್ಲಿ ಜಿಲ್ಲಾಡಳಿತ ಒಂದ್ ಸ್ವಲ್ಪ ಬಹಳ ಈ ಮನುವಾದಿ ಶಕ್ತಿಗಳ ಕೈಯಾಗ ಕಪಮುಷ್ಟಿಯಲ್ಲಿ ಸಿಕ್ಕಾವ. ಈ ಕಪಮುಷ್ಟಿಯಿಂದ ನಾವು ಬಿಡಿಸ್ಬೇಕಾಗಿತ್ತಂದ್ರೆ ಏನ್ ಮಾಡ್ಬಿಡ್ತಾರೆ, ನಮ್ಮ ಮೇಲೇನೆ ಸುಳ್ಳು ಕೇಸ್ಗಳನ್ನ ಹಾಕ್ಬಿಡ್ತಾರ ಅವ್ರಿಗೆ. ಹಿಂಗ್ ಒಂದು ಹೋರಾಟ ಮಾಡಿದ್ರ ಆ ಹೋರಾಟ ಮಾಡುವ ನಾಯಕರ ಮೇಲೆ ಅಂತ ವ್ಯವಸ್ಥೆ ಜಿಲ್ಲಾಡಳಿತ ಬಹಳ ಎಚ್ಚರಿಕೆಯಿಂದ ಮಾಡ್ಬೇಕು. ನಾವು ಹೊಳ್ಳಿ ನೋಡಿ, ನಾವು ಇದ್ದೇವೆ ಅಂತೇಳಿ ನೀವು ಆಡಳಿತ ಮಾಡ್ಲತ್ತೀರಿ, ನಾವು ಹೊಳ್ಳಿ ಬಿದ್ದೇವೆ ಅಂದ್ರೆ ನೀವು ಆಡಳಿತ ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ಈ ಮೋದಿ, ಶಾ ಅವರು ಇವರು ಯಾರೇ ಇರ್ಲಿ, ಇವೆಲ್ಲ ಗೊಂಬೆಗಳದಾವ. ಬಟನ್ RSS ಕಚೇರಿದಾಗ ಐತಿ ಅದು, ಇವು ಕುಣಿತಾವ ಅಷ್ಟೇ. ಹಿಂಗ್ ಮಂಗ್ಯಾನಂಗ್ ಮಾಡೋದು ಬೇಡ. ಈ ದೇಶಕ್ಕಾಗಿ ಏನು ತಮ್ಮ ಸರ್ವಸ್ವವನ್ನೇ ಸಮರ್ಪಣೆ ಮಾಡಿದಂತ ಶೂದ್ರ ಮಹಾರಾಜರಾದಂತ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಳಿ ಅದೇ ಸ್ಥಾನದಾಗ ಕುಂದಿರ್ಬೇಕು. ಈ ದೇಶದ ಹಣೆಬರ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯನ್ನ ಅದೇ ಸ್ಥಳದಾಗ ಕುಂದಿರ್ಬೇಕು. ಇಲ್ಲಿಲ್ಲಪ್ಪ ಅಂತಂದ್ರ ಈ ಹೋರಾಟ ಉಗ್ರ ರೂಪ ತಾಳ್ತದೆ ಅಂತ ಹೇಳಿ ನನ್ನ ಮಾತುಗಳು ಮುಗಿಸ್ತೇನೆ. ಜೈ ಭೀಮ್, ಜೈ ಭೀಮ್.
ನಮ್ಮ ಎಲ್ಲ ಹೋರಾಟಗಾರರ ಹಾಗೂ ಬುದ್ಧ ಬಸವ ಅಂಬೇಡ್ಕರ್ ಸೇವಾ ಸಂಸ್ಥೆಯ ಜಿಲ್ಲಾಧ್ಯಕ್ಷರಾದ ತುಳಸಿರಾಮ್ ಸಹೋದರರು ಹಾಗೂ ಮತ್ತು ರಾಜ್ಯ ಭೀಮ್ ಆರ್ಮಿಯ ರಾಜ್ಯಾಧ್ಯಕ್ಷರಾದಂಥ ಮತಿನಣ್ಣವರು ಹಾಗೂ ಇತರ ಎಲ್ಲ ಸಂಘಟಿತ ಎಲ್ಲ ಸಹೋದರರ ಒಂದು ಒಕ್ಕೂಟದಲ್ಲಿ ನಾವು ಇವತ್ತು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಕೇಂದ್ರ ಸರ್ಕಾರದಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಸಂವಿಧಾನ ಅಡಿಯಲ್ಲಿ ನಾವೆಲ್ಲರೂ ಬದುಕ್ತಿದ್ದೀವಿ ಅನ್ನುವಂಥ ಪರಿಜ್ಞಾನ ಇಲ್ಲದೇನೆ ಆ ಪುತ್ಥಳಿಯನ್ನು ಇವತ್ತು ತೆರವುಗೊಳಿಸಿದ್ದಾರೆ. ಕಾರಣ ಇಷ್ಟೇ, ಆ ತೆರವುಗೊಳಿಸಿದ ಪುತ್ಥಳಿ ಮತ್ತು ಅಂಬೇಡ್ಕರ್ ಅವ್ರದ್ದು ಇವತ್ತೇನು ಪುತ್ಥಳಿ ತೆರವುಗೊಳಿಸಿದಾರ, ಆ ಪುತ್ಥಳಿಗಳನ್ನ ಮರಳಿ ಪ್ರತಿಸ್ಥಾಪನೆಯನ್ನ ಆ ಸ್ಥಾನದಲ್ಲಿ ಮಾಡ್ಬೇಕಂತ ಹೇಳಿ ಸಂಘಟನೆ ವತಿಯಿಂದ ಜಿಲ್ಲಾ ಅಧಿಕಾರಿಯ ಮೂಲಕ ನಾವು ಈ ಮನವಿಯನ್ನ ತಮ್ಮಲ್ಲಿ ಕೊಡ್ಲಿಕ್ಕೆ ಬಂದಿದ್ವಿ. ಇದು ಏನು ಈ ಮನವಿ ತಾವು ಸ್ವೀಕಾರ ಮಾಡದೆ ಪುತ್ಥಳಿಯನ್ನ ಪುನರ್ಸ್ಥಾಪನೆ ಮಾಡದೇ ಇದ್ದಲ್ಲಿ ಮತ್ತೆ ಅತಿ ಹೆಚ್ಚಿನ ನಾವು ಸಂಖ್ಯೆಯಲ್ಲಿ ಮತ್ತೆ ಪ್ರತಿಭಟನೆ ಮಾಡ್ಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ ಅಂತ ಈ ಸಂಘಟನೆಯ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇಂದು ಬಿಜಾಪುರ ನಗರದ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬುದ್ಧ ಬಸವ ಅಂಬೇಡ್ಕರ್ ಸೇವಾ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಮಾನ್ಯ ತುಳಸಿರಾಮ್ ಹರಿಜನ್ ನೇತೃತ್ವದಲ್ಲಿ ಸಿದ್ದೇಶ್ವರ ಗುಡಿಯಿಂದ DC ಆಫೀಸರ್ಗೆ ಪಾದಯಾತ್ರೆ ಮುಖಾಂತರ ಮೆರವಣಿಗೆ ಮಾಡಿದೀವಿ. ಉದ್ದೇಶ ಏನಪ್ಪಾ ಅಂದ್ರೆ, ದಿಲ್ಲಿಯಲ್ಲಿ ಇರುವ ಹಳೆಯ ಸಂಸತ್ ಭವನ್ ಮುಂದಿನ ಶಿವಾಜಿ ಮಹಾರಾಜರ ಪುತ್ಳಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಯನ್ನು ಸ್ಥಳಾಂತರ ಮಾಡಿದ್ದಕ್ಕೆ ಉದ್ದೇಶವಾಗಿ ಇವತ್ತು ನಾವು ಹೋರಾಟ ಮಾಡಿದ್ವಿ. ಈ ಕೇಂದ್ರ ಬಿಜೆಪಿ ಸರ್ಕಾರ, ಮೋದಿ ಸರ್ಕಾರ, ಶಾ ಸರ್ಕಾರ ಐತಲ್ಲ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಬೇಟಿ ಬಚಾವೋ ಬೇಟಿ ಪಡಾವೋ, ಇವೆಲ್ಲ ಸುಳ್ಳದಾವ. ಇವತ್ತು ದಲಿತರಿಗೆ ರಕ್ಷಣೆ ಇಲ್ಲ. ಬಾಬಾ ಸಾಹೇಬ ಅಂಬೇಡ್ಕರ್ ಮೂರ್ತಿಯನ್ನು ಕೆಡ್ತಾರ, ಅವಾಗ ಏನು ಆಕ್ಷನ್ ಆಗಲ್ಲ. ಇವತ್ತು ದಲಿತರ ಹೆಣ್ಮಕ್ಳ ಮೇಲೆ ರೇಪ್ ಅದಾರ, ಅವಾಗ ಆಕ್ಷನ್ ಆಗಲ್ಲ. ಯಾಕಂದ್ರೆ ಈ ದೇಶ ನಡೆಯೋದು ಬ್ರಾಹ್ಮಣ ಮೇಲೆ ನಡೀಲ್ಲ. ಏನ್ RSS ದವರು ಈ ತರ ಹಿಂದ್ ಕೂತ ಆಟ ಕುತಂತ್ರ ಮಾಡತ್ತಾರಲ್ಲ, ಇದಕ್ ಬಹಳ ಬೇಗ ನಾವು ಉತ್ತರ ಕೊಡಕ್ ರೆಡಿ ಇದೀವಿ ಎಲ್ಲ ಸಂಘಟನೆಯವರು. ಅದು ಸಮಯ ಬರ್ಲಿ. ಈ ದೇಶದಾಗ ಈ ಮನುವಾದಿಗಳು ಆಗ್ಲಿ, ಬಿಜೆಪಿದವರಾಗ್ಲಿ, ಅವ್ರ ಹೆದರುದು ಎರಡೇ ಇಬ್ರಿಗೆ ವಸ್ತಿಗೆ. ಒಂದು ಬಾಬಾ ಸಾಹೇಬ್ ಕೊಟ್ಟಂತ ಪೆನ್ನು, ಎರಡನೇದು ಶಿವಾಜಿ ಮಹಾರಾಜ್ ಕೊಟ್ಟಂತ ತಲವಾರು.
ಈ ವಿಷಯ ಸಂಬಂಧಪಟ್ಟಂಗೆ ಸಂಸದರಿಗೆ ಏನಾರ ಮನವಿ ಕೊಡ್ತೀರಾ?
ನೋಡ್ರಿ, ಇದು ಫಸ್ಟ್ ಸ್ಟೆಪ್ ಐತಿ. ಇವತ್ತು ಫಸ್ಟ್ ಹೋರಾಟ ಈ ಸಂಘಟನೆದು. DC ಅವ್ರು ಏನು ರಿಪ್ಲೈ ಮಾಡ್ತಾರೆ ಏನಿಲ್ಲ, ಅದ್ರ ಮೇಲೆ ಹೋಗ್ತೀವಿ.
ಅಲ್ಲ, ಇದು ಸ್ಟೇಟ್ ಕನ್ಸಲ್ಟ್ ಆಯ್ತು.
ಅಲ್ಲಲ್ಲ, ಆಯ್ತು. ಮುಂದಾದ್ರೂ ನೋಡ್ರಿ, ನಮ್ಮ ಬಿಜಾಪುರದ ಯಾರೊಬ್ಬ ಸಂಸದ್ ಬಂದಂದ್ರ ನಾವು ಅವ್ನಿಗೆ ಘೇರಾವ್ ಮಾಡೋದು ಖಚಿತ. ಅವ ಯಾವನೇ ಇರ್ಲಿ, BJP ಇರ್ಲಿ, ಕಾಂಗ್ರೆಸ್ ಇರ್ಲಿ, ಅವ ದಲಿತ ಇರ್ಲಿ, ಯಾರೇ ಇರ್ಲಿ. ಯಾಕಂದ್ರ ಇವತ್ತು ದಲಿತರೇ ಆಗ್ಲಿ ಮೀಸಲಾತದಾಗ ಸಂಸದ ಅದು ಬಾಬಾ ಸಾಹೇಬ್ ಕೊಟ್ಟಂತ ಭಿಕ್ಷೆ ಅದು ನಿಮಗಾದ್ರು.
ಸಂಸದರಾಗಿ.
ನೀವತ್ತು ಶೂಸ್ ಹಾಕೊಂಡು ಸೂಟ್ ಹಾಕೊಂಡು ಏನು ನೀವು ಮೋದಿ ಜೊತೆ ಕೂಡಿ ಮಾಡಕತ್ತಿರಲ್ಲ, ಅದು ಬಾಬಾ ಸಾಹೇಬ್ ಕೊಟ್ಟಿರೋದು ನಿಮಗೆಲ್ಲ. ಬಾಬಾ ಸಾಹೇಬ್ ಇಲ್ಲ ರಿಸರ್ವೇಶನ್ ನೀವು ಎಲ್ಲಿದ್ರು ಗೊತ್ತೇನ? ಗೌಡ್ರ ಚಪ್ಪಲ್ದಾಗ ಇರ್ಬೇಕು ನೀವು. ಮತ್ತೆ ಇದನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ.
ನಾ ಮೊದಲ ಧನ್ಯವಾದವನ್ನು ಕೋರ್ತೀನಿ. ಯಾಕಂದ್ರ ಇವತ್ತೆಲ್ಲಾರು ನಮ್ ಬಂದು ಸಹಕಾರ ಮಾಡಿರಿ. ಮತ್ತ ದಲಿತ ಪರ ಸಂಘಟನೆಗಳು, DSS ಸಂಘಟನೆಗಳು, ಭೀಮ್ ಆರ್ಮಿ ಸಂಘಟನೆಗಳು ಎಲ್ಲರಿಗೂ ನಾ ಈ ಮೀಡಿಯಾ ಮುಖಾಂತರ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೀನಿ. ಯಾಕಂದ್ರ ಇವತ್ತಿನ ದಿನಮಾನದಾಗ ಎಲ್ಲಾರು ನಾನು ಸಪೋರ್ಟ್ ಮಾಡಿರಿ. ಇದು ಹೋರಾಟಕ್ಕ. ಈ ಹೋರಾಟ ಯಾವ ಕಾರಣಕ್ಕಾಗಿ ಮಾಡಿನ ಅನ್ನೋದು ನಿಮ್ಗೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತದ. ಇದು ಹಳೆ ಸಂಸತ್ ಭವನದ ಮುಂದ ಬಾಬಾ ಸಾಹೇಬ್ರ ಮೂರ್ತಿ ಇತ್ತು, ಶಿವಾಜಿ ಮಹಾರಾಜರ ಮೂರ್ತಿ ಇತ್ತು, ಮತ್ತ ಮಹಾತ್ಮ ಗಾಂಧಿ ಅವರ ಮೂರ್ತಿ ಇತ್ತು. ತೆರವುಗೊಳಿಸಿದಕ್ಕಾಗಿ ನಾವು ಹೋರಾಟ ಮಾಡಿದೆವು. ಇನ್ನ ಮುಂದಿನ ದಿನಮಾನದಾಗ ಅವು ಹೊಳ್ಳಿ ಮರು ನಿರ್ಮಾಣ ಆಗ್ಲಿಲ್ಲ ಅಂದ್ರ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತೇಳಿ ಈ ಮೀಡಿಯಾ ಮುಖಾಂತರ ತಮಗ ಕೇಂದ್ರ ಸರ್ಕಾರಕ್ಕೆ ನಾವು ತಿಳಿಸ್ತೀವಿ. ಮುಂದಿನ ದಿನಮಾನದಾಗ ಅದು ಮತ್ತೆ ಹೊಳ್ಳಿ ಅದೇ ಜಾಗಕ್ಕ ಹೊಳ್ಳಿ ಮರು ನಿರ್ಮಾಣ ಆಗ್ಬೇಕು. ದಯಮಾಡಿ ತಾವೆಲ್ಲ ಮೀಡಿಯಾ ಮಿತ್ರರು ಹೆಲ್ಪ್ ಮಾಡಿರಿ. ಮತ್ತ ನನ್ನ ಆತ್ಮೀಯ ಅಣ್ಣ ತಮ್ಮಂದಿರು ಮತ್ತ ನನ್ನ ಈ ಹೃದಯಪೂರ್ವಕ ಧನ್ಯವಾದ ಕೋರ್ತೀನಿ. ಬುದ್ಧ ಬಸವ ಅಂಬೇಡ್ಕರ್ ಸಂಸ್ಥೆಯಿಂದ ನಾನು ಅಧ್ಯಕ್ಷನಾದಂತ ತುಳಸಿರಾಮ್ ಹರ್ಜನ. ನೀವೆಲ್ಲರೂ ಸಪೋರ್ಟ್ ಮಾಡಿದಕ್ಕೆ ಧನ್ಯವಾದಗಳು.